ನೋಡಿ, ಇದು ಅಂಬ್ರೆಲಾ ಗೌನ್ ಸ್ಟಿಚಿಂಗ್ ಮಾಡ್ತಾ ಇದ್ದಾಳೆ ವನಿತಾ. ಇಲ್ಲಿ ಕಟ್ ಮಾಡ್ಕೊಂಡಿದ್ದೀವಿ ನಾವು. ಇದು ಬಂದು ಎಷ್ಟು ಲೈನಿಂಗ್ ತಂದಿದೆ? ಐದು ಮೀಟರ್ ಐದು ಮೀಟರ್ ಲೈನಿಂಗ್ ತಂದಿದ್ದು. ಮತ್ತು ಒಂದು ಸ್ವಲ್ಪ ದೊಡ್ಡ ಪನ್ನ ಇರೋದ್ರಿಂದ ನಾವು ಎರಡು ಫೋಲ್ಡಿಂಗ್ ಮಾಡ್ಕೊಂಡಿದ್ದೀವಿ. ಇಲ್ಲಿ ತೋರಿಸಿ ಸುಶೀಲ್ ಅವರೇ, ಫೋಲ್ಡಿಂಗ್ ತೋರಿಸಿ. ನಾವು ಇಲ್ಲಿಂದ ನೋಡಿ, ಆ ಕಡೆಯಿಂದ ನೋಡಿ ಫೋಲ್ಡಿಂಗ್ ಮಾಡ್ಕೊಂಡು ಇಲ್ಲಿ ಬಂದಿದ್ದೀವಿ. ಎರಡು ಫೋಲ್ಡಿಂಗ್ ಹಾಕ್ಬಿಟ್ಟು ಸೆಂಟ್ರಲ್ಲಿ ಅಂದರೆ ಸೆಂಟಿಗೆ ಮಾ ಸೆಂಟರಿಗೆ ಮಾರ್ಕ್ ಹಾಕ್ಕೊಂಡಿದ್ದೀವಿ. ಇಲ್ಲಿಂದ ಅಲ್ಲಿಗೆ ಅಲ್ಲಿಗೆ ಎಷ್ಟಿದೆಯೋ ಮಧ್ಯಕ್ಕೊಂದು ಮಾರ್ಕ್ ಹಾಕ್ಕೊಂಡಿದ್ದೀವಿ. ತೊಂಬತ್ತು ಸೆಂಟಿಮೀಟ್ರ್ ಇತ್ತು ಫುಲ್ಲು, ತೊಂಬತ್ತು ಇಂಚಿತ್ತು. ನಾವು ನಲ್ವತ್ತೈದು ಇಂಚಿಗೆ ಒಂದು ಮಾರ್ಕ್ ಹಾಕ್ಕೊಂಡು ಅವಳ ಸೊಂಟದ ನಾಲ್ಕನೇ ಒಂದು ಭಾಗ ಎಷ್ಟು ಬರುತ್ತೋ ಮಧ್ಯಕ್ಕೆ ನಾನು ಮೇಲಿನಿಂದ ಎಷ್ಟು ಇಂಚು ಇಟ್ಟಿದ್ದೀನಿ ನೋಡಿ ಸುಶೀಲ್ ಅವರೇ, ಅಲ್ಲಿ ಮೂರು ಇಂಚು ಅನಿಸುತ್ತೆ. ನಾನು ಡೌನಿಂಗ್ ಮೂರು ಇಂಚನ್ನು ಮಾರ್ಕ್ ಮಾಡಿದ್ದೀನಿ. ಎಷ್ಟಿದೆ? ಮೂರು ಇಂಚ, ನಾಲ್ಕು ಇಂಚ, ನಾಲ್ಕು ಇಂಚು ನಾನು ಡೌನ್ ತಗೊಂಡಿದ್ದೀನಿ.
ನಾಲ್ಕು ಇಂಚು.
ಡೌನ್ ತಗೊಂಡು ಅವಳದು ಸೊಂಟದ ನಾಲ್ಕನೇ ಒಂದು ಭಾಗದಷ್ಟು ಅಲ್ಲಿಂದ ಮಾಡಿಲ್ಲ ನಾನು, ಈ ನಾಲ್ಕು ಇಂಚಿಂದ ಅಲ್ಲ, ಅಲ್ಲಿಂದ ಇಲ್ಲಿಂದ ಅಲ್ಲಿಗೆ ತಗೊಂಡಿದ್ದೀನಿ.
ಆರು ಆರು ಹನ್ನೆರಡು. ಹ್ಞೂ
ಅಲ್ಲಿಂದ ಏಳು ಇಂಚು, ಏಳು ಇಂಚು ಅಲ್ಲಿಗೆ, ಈ ಕಡೆನೂ ಅಷ್ಟೇ ಸೇಮ್ ಏಳು ಇಂಚು ತಗೊಂಡಿದ್ದೀನಿ ನೋಡಿ. ಅದು ಸೊಂಟದ ಅವಳ ಸೊಂಟ ಫುಲ್ಲು ಅಂದರೆ ಟೂ ಲೇಯರ್ಸ್ ಬರುತ್ತಲ್ಲ, ಫುಲ್ ಅವಳ ಸೊಂಟ ಸರಿ ಹೋಗುತ್ತೆ. ಆ ಥರ ಮಾಡಿಕೊಂಡು ಅವಳಿಗೆ ಎಷ್ಟು ಬೇಕಾಗಿತ್ತು ಅಂದರೆ ಲೆಂತ್ ಬಂದು ಮೂವತ್ತ ಎಂಟು ಮೂವತ್ತೇಳು ಇಂಚು.
ಮೂವತ್ತೇಳು.
ಇಲ್ಲಿಂದ ಆ ಎಡ್ಜಿಗೆ ಮೂವತ್ತೇಳು ಇಂಚು ಫುಲ್ಲು ಈ ಎಡ್ಜಿಂದ ಹಿಡಿದು ಅಲ್ಲಿ ತೋರಿಸಿ ಸುಶೀಲ್ ಅವರೇ. ಅಲ್ಲಿ ಏನು ಬೇಡ, ಟೇಪ್ ಏನು ಬೇಡ, ಕೈಲೇ ತೋರಿಸಿ ನೋಡಿ.
ಇಲ್ಲಿಂದ ಅಲ್ಲಿ.
ಅಲ್ಲಿಂದ ಹಿಡ್ಕೊಂಡು ಹಂಗೆ ಮೂವತ್ತೇಳು ಇಂಚು ನೋಡ್ಕೊಂಬಂದಿದ್ದೀವಿ, ಸುತ್ತಲೂ ನೋಡ್ಕೊಂಬಂದಿದ್ದೀವಿ ನಾವು. ಕಾಯಿಲ್ ಕತ್ರಿ ಇಡು.
ಬಿಡಿ ಬಿಡಿ.
ಸೇಮ್ ನೋಡಿ ಈ ಥರ ಮಾಡ್ಕೊಂಬರ್ಬೇಕು. ಅಳತೆ ನೋಡ್ಕೊಂಡು ನೋಡ್ಕೊಂಡು ಮೂವತ್ತೇಳು ಇಂಚು ಫುಲ್ಲು ಹಿಂಗೆ ಹಿಂಗೆ ಬನ್ನಿ. ಇದು ವನಿತಾ ಹಂಗೆ ಹಿಡ್ಕೊಂಬ, ಹಂಗೆ ಮುಂದಕ್ಕೆ ಮಧ್ಯ ಮಧ್ಯದಲ್ಲಿ ಒಂದೊಂದು ಅಷ್ಟಿಷ್ಟೊಂದಲ್ಲ, ಅದ್ರದ್ದು ಮಧ್ಯದಲ್ಲಿ ಒಂದ್ಸಲ ಹಿಡ್ಕೊಬೇಕು. ಮತ್ತು ಇಲ್ಲೂ ಚೇಂಜ್ ಮಾಡ್ಕೊಬೇಕು, ಇಲ್ಲೂ ಚೇಂಜ್ ಮಾಡ್ಕೊಬೇಕು. ಎರಡತ್ರನೂ ನಾವು ನೋಡ್ಕೊಂಡು ನೋಡ್ಕೊಂಡು ಫುಲ್ಲು ರೌಂಡ್ ಹಾಕೊಂಬಿಡ್ಬೇಕು. ಮೂವತ್ತೇಳು ಇಂಚು ಫುಲ್ ಹಾಕ್ಕೊಂಡು ಈಗ ಸೆಂಟರ್ ಕಟ್ ಮಾಡಿ ಸುಶೀಲ್ ಅವರೇ, ನಾವೇನು ಮಾರ್ಕ್ ಹಾಕಿದ್ದೀವೋ ಅದನ್ನು ಕಟ್ ಮಾಡ್ಕೊಳ್ಳಿ. ಸೊಂಟದ ಅಳತೆ ಕಟ್ ಮಾಡ್ಕೊತಾ ಇದ್ದೀವಿ ಇಲ್ಲಿ. ಈಗ ಮತ್ತೆ ಇಲ್ಲೂ ಅಷ್ಟೇನೇನೆ ಇದನ್ನು ನೀಟಾಗಿ ಏನು ಮಾರ್ಕ್ ಹಾಕ್ಕೊಂಡಿದ್ದೀವಿ ಎರಡು ಲೇಯರ್ದು
ಕಟ್ ಮಾಡಲಾ?
ಹ್ಞೂ ಮಾಡಿ. ಈಗ ಇದು ಅಷ್ಟೇನೆ ನೀಟಾಗಿ ಕಟ್ ಮಾಡ್ಕೊತಾ ಇದ್ದಾರೆ. ನಿಮ್ಗೆ ಎಷ್ಟು ಲೆಂತ್ ಬೇಕೋ ಲೈನಿಂಗ್ ನಾವು ಮೇಯ್ನ್ ಬಟ್ಟೆಗಿಂತ ಎರಡು ಇಂಚ್ ಕಡಿಮೆ ತೆಗೆದುಕೊಳ್ಳಿ ಗೌನ್ಗಳಿಗೆ. ಇದು ಬಂದು ಇವಳಿಗೆ ಬೇಕಾಗಿದ್ದಿದ್ದು ಫಾರ್ಟಿ ಅಲ್ಲ, ನಿನ್ಗೆ ಎಷ್ಟಮ್ಮ ಬೇಕಾಗಿರೋದು ಲೆಂತು? ನಲ್ವತ್ತಾ? ನಲ್ವತ್ತು ಬೇಕಾಗಿತ್ತು, ಹಂಗಾಗಿ ನಾವು ಮೂರು ಇಂಚ್ ಕಡಿಮೆ ಮಾಡಿದ್ದೀವಿ. ಇದು ದೊಡ್ಡ ಪನ್ನ ಇತ್ತು ಲೈನಿಂಗ್, ಹಂಗಾಗಿ ನಾವು ಎಲ್ಲೂ ಕೂಡ ಪೀಸ್ ಇದು ಫುಲ್ ಅಂಬ್ರಲ ಬರುತ್ತೆ.
ಹ್ಞೂ ಈಗ ಆಯ್ತು, ಇಟ್ಕೊಳ್ಳಿ ಸುಶೀಲ ಅವರೇ, ಇಟ್ಕೋ ವನಿತಾ, ನೀನು ನಿಂದಲ್ವ ಸೊಂಟ ಇಟ್ಕೋ. ನೋಡಿ, ಅವಳ ಸೊಂಟಕ್ಕೆ ಎಷ್ಟು ಬೇಕಾಗಿತ್ತೋ ಅಷ್ಟು ಲೆಂತ್ ನಮಗೆ ಸಿಕ್ತು. ಈಗ ಈ ಥರ ಕಟ್ ಮಾಡೋದ್ರಿಂದ ಕೆಳಗಡೆನೂ ಅಷ್ಟೇ ನೀಟಾಗಿ ನಮಗೆ ಇಲ್ಲೂ ಸಿಗುತ್ತೆ. ಇದು ಬಂದು ನಮ್ಮ ಲೈನಿಂಗ್ ನೋಡಿ, ಅವಳ ಸೊಂಟಕ್ಕೆ ಕರೆಕ್ಟಾಗಿ ನಮಗೆ ಸಿಗ್ತಾ ಇದೆ, ಇಲ್ಲಿ ಸಿಗ್ತಾ ಇದೆ. ಈಗ ನಾವು ಮೇಯ್ನ್ ಬಟ್ಟೆ ಕಟ್ ಮಾಡ್ಕೊಳ್ಳೋಣ. ಇದು ಅಷ್ಟೇ ದೊಡ್ಡ ಪನ್ನ ನಾವು ಶ್ರೀರಾಮ್ಪುರದಿಂದ ತಂದಿದ್ದು. ಇದು ಲೆಂತು ಕರೆಕ್ಟಾಗಿದೆ.
ಹಿಂಗೆ ಹಾಕನಕ್ಕ ಹಿಂಗೆ ಹಾಕ.
ಹಾಂ, ಇದು ಕೂಡ ಎಷ್ಟು ಮೀಟ್ರ್ ಇತ್ತು? ಇದು ಎರಡು ಮೀಟ್ರ್ ಅನ್ಸುತ್ತೆ.
ಕಮ್ಮಿ
ಎರಡು ಮೀಟ್ರಿಗೆ ನೀನು ಹೆಂಗೆ ಗೌನ್ ಹೊಲಿತೀಯಾ?
ಇದೇನು
ಹ್ಞೂ
ಅಲ್ಲಿ ಕ್ಲೋಸ್ ಆಯ್ತಾ ಆಂಟಿ?
ಹ್ಞೂ, ಇದು ಕ್ಲೋಸು.
ಕ್ಲೋಸ್ ಐತೆ.
ಆಂಟಿ, ಅದನ್ನೇ ಹಾಕೊಂಡು ಇದ್ರೊಳಗೆ ಇಕ್ಕೊಂಡು ಕಟ್ ಮಾಡ್ಕೊಂಡ್ರೆ
ಈಗ ಅದೇನೆ ಏನು ಗೊತ್ತಾ, ಈಗ ಬರುತ್ತೆ ಗೌನ್ ಇಲ್ಲ ಅಂತಲ್ಲ, ಆದರೆ ನಮಗೆ ಅದ್ರ ಬಂತಲ್ಲ ಅಷ್ಟು ಬರಲ್ಲ, ಇನ್ನೊಂದು ಸ್ವಲ್ಪ ಕಡಿಮೆ ಬರುತ್ತೆ. ಯಾಕಪ್ಪ ನೀನು ನೆಲಕ್ಕಾಕಿ ನೆಲಕ್ಕೆ ಹಾಕ್ಬಿಟ್ಟು ಆ ಕೈ ಹಿಡ್ಕೊಳ್ಳಿ ನೀವು. ಈ ಕೈ ಸುಶಿ ಸುಶೀಲ ಅವರೇ, ಅವಳು ಸೊಂಟದ ನಾಲ್ಕನೇ ಒಂದು ಭಾಗ ಈ ಕಡೆ ತಗೊಳ್ರಿ, ನೀಟಾಗಿ ಹಾಕೊಂಡ್ರಾ?
ಆ ಕಡೆ ಕರ್ಕೊಳಮ್ಮ. ಹಾಂ,
ಈಗ ಆ ಮೂಲೆ ತೆಗೆದುಕೊಳ್ಳ್ರಿ. ಅಲ್ಲೇ ಅಲ್ಲೇ ಏನು ಏನು ಹಾಕೋದು ಬೇಡ, ಹಿಂಗೆ ಹಿಂಗೆ ಡೈರೆಕ್ಟು ನಿಮ್ಮ ಸೊಂಟದ ಹತ್ರ ಇಲ್ಲಿ ಇಲ್ಲಿ ತಗೊಳ್ಳಿ.
ಎಲ್ಲಿ? ಇಲ್ಲ.
ಹ್ಞೂ, ಅಲ್ಲಿಂದ ನಾಲ್ಕು ಇಂಚಿಗೆ ಮತ್ತೆ ಇಲ್ಲಿಂದ ನಾಲ್ಕು ಇಂಚಿಗೆ ಸೆಂಟ್ರಿಗೆ ಒಂದು ಮಾರ್ಕ್ ಹಾಕಿ
ಹ್ಞೂ, ಮಾರ್ಕಂಡೈತೆ ನೋಡು.
ಕೊಡು.
ಅಲ್ಲೇ ಐತಲ್ಲ.
ಯಾಕೆ
ಹ್ಞೂ,
ಇಲ್ಲಾಂದರೆ ಸೊಂಟದ ನಾಲ್ಕನೇ ಒಂದು ಭಾಗ ಅವಳದು ಎಷ್ಟೈತೆ ಅಷ್ಟು ಸಾಲಲ್ಲ ಅನಿಸುತ್ತೆ, ಇನ್ನೂ ಜಾಸ್ತಿ ಬೇಕು ಅನಿಸುತ್ತೆ.
ಮತ್ತೆ ಐತೆ.
ನಾಲ್ಕನೇ ಒಂದು ಭಾಗ ಅಂದರೆ ಎಷ್ಟು? ಏಳು ಅಲ್ಲ, ಹದಿನಾಲ್ಕು, ಹದಿನಾಲ್ಕೇಳ ಇಪ್ಪತ್ತೆಂಟು, ಹದ್ ಹದಿಮೂರಲ್ವಾ? ಹದಿಮೂರೇಳ ಇಪ್ಪತ್ತಾರು, ಹದಿಮೂರು ಇಂಚು. ಇಲ್ಲಿಂದ ಇಲ್ಲಿಗೆ ಹದಿಮೂರು ಇಂಚು ಬ ತಗೊಂಬಿಡಿ. ಹ್ಞೂ, ಅಲ್ಲಿಗೆ ಎಲ್ಲಿಗೆ ಬರುತ್ತೋ ನೋಡ್ಕೊಂಡು ಮಾರ್ಕ್ ಹಾಕಿ. ಅಲ್ಲಿಂದ ಎಷ್ಟೈತೆ? ಹತ್ತು ಇಂಚ್ ಐತಲ್ಲ, ಈ ಕಡೆನೂ ಒಂದ್ಸಲ ಚೆಕ್ ಮಾಡಿ, ಹತ್ತು ಇಂಚ್ ಐತಾ ಹಾಕಿ. ಸೆಂಟರ್ಗೂ ಕೂಡ ಹತ್ತು ಇಂಚ್ ಬರೋ ಥರ ನೋಡ್ಕೊಳ್ಳಿ. ಹ್ಞೂ, ಈಗ ಅವೆಲ್ಲ ಮಾರ್ಕ್ಗಳನ್ನು ಸೇರಿಸಿ ಈಗ ಕಟ್ ಮಾಡಿ. ಲೆಂತ್ ಲೆಂತ್ ತಗೊಳ್ಳಿ. ಈಗ ಲೆಂತ್ ಅಲ್ಲಿಂದ ಕರೆಕ್ಟಾಗಿ ನಿಂಗೆ ಎಷ್ಟು ಬೇಕಮ್ಮ ಲೆಂತು?
ನಲ್ವತ್ತು.
ನಲ್ವತ್ತು ಇಟ್ಕೊಳ್ಳಿ. ಈಗ ನಲ್ವತ್ತು
ಹ್ಞೂ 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 ಹಾಕು.
ಅದು
ಐತಲ್ಲ ತುಂಬ.
ನಲ್ವತ್ತೈತಲ್ಲ ಇಲ್ಲಿ.
ನಲ್ವತ್ತು ನಲ್ವತ್ತೊಂದಕ್ಕೆ ಇಟ್ಕೊ, ಯಾಕೆ ಗೊತ್ತಾ, ನಾವು ಕೆಳಗಡೆ ಫೋಲ್ಡಿಂಗ್ ಬೇರೆ ಮಾಡ್ತೀವಲ್ಲ. ನಲ್ವತ್ತೊಂದು ಇಂಚಿಗೆ ಇಟ್ಕೊಳ್ಳಿ.
ಹ್ಞೂ
ಹ್ಞೂ ಹ್ಞೂ ಬ ಹಂಗೆ ಬನ್ನಿ ಪಕ್ಕಕ್ಕೆ ಒಂದೊಂದು ಇಂಚು. ನೀವು ಒನ್ ಒಂದೊಂದು ಇಂಚು ಹಾಫ್ ಇಂಚಿಗೆ ಮಾಡ್ಕೊ, ನೀನೊಂದು ಐದೈದು ಇಂಚಿಗೆ ಎಕ್ಸ್ಟ್ರಾ ತಗೊತ ಬಾ.
ಹ್ಞೂ
ಹ್ಞೂ, ಹಿಡ್ಕೊಳ್ಳಿ ಈ ಥರ. ಇಲ್ಲಿ ಕರೆಕ್ಟಾಗಿ ಅಲ್ಲಿ ಒಂದು ಸ್ವಲ್ಪ ಅಲ್ಲೂ ಕೂಡ ಚೇಂಜ್ ಮಾಡಬೇಕು, ಇಲ್ಲೂ ಕೂಡ ಚೇಂಜ್ ಮಾಡಬೇಕು. ಆ ಥರ ಮಾರ್ಕ್ ಹಾಕೊಂಬನ್ನಿ.
ಬಾಡಿ ಪಾರ್ಟ್ಗೆ ನಾವು ಈ ಪಾರ್ಟಲ್ಲಿ ಬಾಡಿ ಪಾರ್ಟ್ಗೆ ಯೂಸ್ ಮಾಡ್ಕೊತೀವಿ.
ಬೇಗ ಎಳ್ಕ ಎಳ್ಕೊ ವನಿತಾ, ಇಲ್ಲಿ ಸರಿ ಬರಲಿಲ್ಲ.
ಕರೆಕ್ಟಾಗಿ ಇಟ್ಕೊಳ್ಳಿ. ಇದನ್ನು ಫುಲ್ ಹೊಲ್ದಾದ್ಮೇಲೆ ತೋರಿಸ್ತೀವಿ. ಎಡ್ಜಿಗೆ ಕರೆಕ್ಟಾಗಿ ಬಂತಲ್ಲ. ಹ್ಞೂ, ಈಗ ಕಟ್ ಮಾಡಿಬಿಡಪ್ಪ.
ಪೀಸ್ ಏನು ಕೊಡಂಗಿಲ್ಲ.
ಪೀಸ್ ಏನು ಕೊಡೋಂಗಿಲ್ಲ, ಎಲ್ಲೂ ಕೂಡ ಕೊಡೋಂಗಿಲ್ಲ.
ನಿಲ್ತಪ್ಪ.
ಆ ಕಡೆ.
ಹ್ಞೂ, ಆ ಕಡೆ
ನೀಟಾಗಿ ಏನು ಮಾರ್ಕಿಂಗ್ ಹಾಕಿರ್ತೀವೋ ಅಲ್ಲಿ ನೀಟಾಗಿ ಕಟ್ ಮಾಡ್ಕೊಂಬಿಡಿ.
ಬಾಡಿ ಪಾರ್ಟ್
ಹ್ಞೂ ಹ್ಞೂ ಈಗ ಇಟ್ಕೋ ವನಿತಾ. ಈಗ ಇದರಲ್ಲಿ ಬಾಡಿ ಪಾರ್ಟ್ಗೆ ತೋಳಿಗೆ ನಾವು ಇದ್ರಲ್ಲಿ ಕಟ್ ಮಾಡಿ ಕರೆಕ್ಟಾಗೈತಲ್ಲ? ಹ್ಞೂ, ಕರೆಕ್ಟಾಗೈತೆ ನೋಡು. ನಮ್ಮದು ಲೈನಿಂಗ್ ಸ್ವಲ್ಪ ಕಡಿಮೆ ಐತೆ, ಮೇಯ್ನ್ ಬಟ್ಟೆ ಜಾಸ್ತಿ ಐತೆ. ಈ ಕಡೆ ಕಿಡಿಯೋ. ಈಗ ಏನು ಗೊತ್ತಾ, ಇದು ಹೇಳಬೇಕು ಅಂದರೆ ಇದು ಡಬಲ್ ಲೇಯರ್ ಆಯಿತು ಲೈನಿಂಗು, ಅದು ಸಿಂಗಲ್ ಲೇಯರ್ ಆಯಿತು.
ಮುಂದಕ್ಕೆ
ಪರವಾಗಿಲ್ಲ, ಏನು ಅಂದರೆ ಬಟ್ಟೆ ನಮ್ಗೆ ಇದ್ದಿದ್ದಷ್ಟು ಅದರೊಳಗೆ ಜಸ್ಟ್ ಟೂ ಮೀಟರ್ಸಲ್ಲಿ ನಾವು ಗೌನ್ ಸ್ಟಿಚ್ ಮಾಡ್ತಾಯಿದ್ದೀವಿ. ಇದಾಯಿತು, ಇದು ಕಟ್ ಮಾಡ್ಕೊಂಡಿದ್ದೀವಿ. ಈಗ ಇದರೊಳಗೆ ಬಾಡಿ ಪಾರ್ಟ್ ಕಟ್ ಮಾಡೋಣ. ಈಗ ಬಾಡಿ ಪಾರ್ಟ್ ಕಟ್ ಮಾಡ್ಕೊ. ಹ್ಞೂ, ಹಾಕು. ಎರಡು ಬ್ಯಾಕು ಮತ್ತು ಫ್ರಂಟ್ ಎರಡು ತಗೊಳಪ್ಪ ಒಂದೇ ಸಲ. ಇಲ್ಲೇ ಫೋಲ್ಡ್ ಮಾಡಿ ನೋಡಿ. ಬ್ಯಾಕು ಮತ್ತು ಫ್ರಂಟಿಗೆ ಅಂದ್ಬಿಟ್ಟು ನಾವು ಬಾಡಿ ಪಾರ್ಟ್ಗೆ ಅಂದ್ಬಿಟ್ಟು ಎಷ್ಟು ಸೆಂಟಿಮೀಟ್ರ್ ಇಟ್ಕೊಂಡಿದ್ದ ವನಿತಾ?
ಎಂಬತ್ತು ಎಂಬತ್ತು ಇರಿರಪ್ಪ.
ಎಂಬತ್ತು ಹರ್ಕೊಂಡಿದ್ದ? ಹ್ಞೂ, ಎಂಬತ್ತು ಹರ್ಕೊಂಡಿಲ್ಲ. ಈಗ ಅದು ಮಧ್ಯಕ್ಕೆ ಫೋಲ್ಡ್ ಮಾಡಿ ಹಂಗೆ.
ಎಕ್ಸ್ಟ್ರಾ ಬಂದಿದ್ದು ಕಟ್ ಮಾಡಿ.
ಈಗ ಬ್ಲೌಸು ಲೆಂತ್ ತಗೊಬೇಕಾಗುತ್ತೆ ನಾವು.
ಲಂತಗ ಬ್ಲೌಸ್ ಬ್ಲೌಸ್
ನಿನ್ನ ಉದ್ದ ಎಷ್ಟಪ್ಪ ಬೇಕಾಗಿರೋದು ನಿನಗೆ? ಹದಿನಾಲ್ಕಾ? ಹದಿನಾಲ್ಕಕ್ಕೆ ಒಂದು ಇಂಚು. ನಾವು ಬ್ಲೌಸ್ ಏನು ಲೆಂತ್ ತಗೊತೀವಿ ಸೇಮ್ ಅಳತೆ. ಇಲ್ಲಿ ಇಟ್ಬಿಟ್ಟು ನೋಡು. ಬ್ಲೌಸ್ ಅವಳದು ಅವಳದೇ ಬ್ಲೌಸ್ ಇದು, ಅಳತೆ ಬ್ಲೌಸು. ಅದನ್ನ ಇಟ್ಕೊಂಡೆ ನಾವು ಬಾಡಿ ಪಾರ್ಟನ್ನ ನಾವು ಬ್ಲೌಸ್ ಇಟ್ಕೊಂಡೇ ಮಾಡ್ತೀವಿ, ಯಾಕಂದರೆ ಕರೆಕ್ಟಾಗಿ ಬರುತ್ತೆ. ನಮ್ಮ ಬ್ಲೌಸ್ ಲೆಂತ್ ಏನಿರುತ್ತೆ ಅಷ್ಟು ಇಟ್ಕೊಂಡ್ರೆ ಸಾಕಾಗುತ್ತೆ. ಹದಿನಾಲ್ಕು ಇರೋದ್ರಿಂದ ನಾನು ಒಂದು ಇಂಚು ಎಕ್ಸ್ಟ್ರಾ ತಗೊತಾ ಇದ್ದೀನಿ, ಹದಿನೈದು ಇಂಚು.
ಹದಿನೈದು ಅದು ತಗ ಮಾರ್ಕ್ ಹಾಕು.
ಹದಿನೈದು ಇಂಚ್ಗೆ ನಾವು ಇಲ್ಲೊಂದು ಮಾರ್ಕ್ ಹಾಕ್ಕೊಳ್ಳೋಣ.
ಇಲ್ಲೊಂದು ಎತ್ಕೊಂಡು ಬೇರೆ.
ಅದ್ರಲ್ಲಿ ಹಾಕೋನಿ ಹಾಕ್ಕಂಡ.
ಎದೆ ಸುತ್ತಾಡ್ತಿದ್ದಾಳೆ.
ಈಗ ಚೆಸ್ಟ್ ಲೈನು, ಈಗ ಅವಳು ಲೆಂತ್ ಎಷ್ಟು ಬೇಕಾಗಿತ್ತು ಅಷ್ಟು ತಗೊಂಡ್ಲು.
ಇಲ್ಲಿ ಒಂದು ಕೆ ಜಿ
ನೋಡಿ ಈಗ ಚೆಸ್ಟ್ ಲೈನ್ ಎಷ್ಟಿದೆಯೋ ಒಂಬತ್ತು.
ಒಂಬತ್ತು.
ಎಷ್ಟಪ್ಪ ನಿನ್ನ ಚೆಸ್ಟು?
ಒಂಬತ್ತು ಒಂಬತ್ತು
ಒಂಬತ್ತು.
ಒಂಬತ್ತು. ಅದಕ್ಕೆ ಹಾಫ್ ಇಂಚ್ ಸೇರಿಸ್ಕೊಂಡ. ಲೂಸಿಂಗ್ ಯಾಕೆ ಸೇರಿಸ್ಲಿಲ್ಲ ನೀನು? ಲೂಸಿಂಗ್ ಸೇರಿಸು ಹಾಫ್ ಇಂಚು. ಯಾ ನಿಮ್ಮ ಬ್ಲೌಸ್ ಏನಿರುತ್ತೋ ಅದಕ್ಕೆ ಹಾಫ್ ಇಂಚ್ ಸೇರಿಸ್ಕೊಳ್ಳಿ.
ಎರಡು ಇಂಚು ತಗೊಂಬಿಡು.
ಆಮೇಲೆ ಪ್ಲಸ್ ಒಂದೂವರೆ ಇಂಚು ಎಕ್ಸ್ಟ್ರಾ ತಗೊಂಡ್ರೆ ಸಾಕಾಗುತ್ತೆ. ಆ ಸ್ಕೇಲ್ ಬಂದು ಒಂದೂವರೆ ಇಂಚಿದೆ, ಅಷ್ಟನ್ನು ತೆಗೆದುಕೊಂಡಿದ್ದಾಳೆ. ಮತ್ತು ಈಗ ನಾವು ನೆಕ್ಕನ್ನು ತೊಗೊಬೇಕಾಗುತ್ತೆ. ನೆಕ್ ಬಂದು ಟೂ ಆ್ಯಂಡ್ ಹಾಫನ್ನು ತೆಗೆದುಕೊತಾ ಇದ್ದೀವಿ. ಕ್ಯಾನ್ವಾಸನ್ನು ಯೂಸ್ ಮಾಡ್ತೀವಿ. ಇಲ್ಲಿ ಕ್ಯಾನ್ವಾಸ್ ಯೂಸ್ ಮಾಡೋದ್ರಿಂದ ಅದನ್ನು ಕಟ್ ಮಾಡಲ್ಲ. ಶೋಲ್ಡರ್ ಮೂರುವರೆ ಮೂರುವರೆ ಎರಡೂವರೆ ಮೂರುವರೆ ಟೋಟಲ್ ಆಗಿ ಸಿಕ್ಸ್ ಇಂಚ್. ಎಷ್ಟೈತೆ ನೋಡಪ್ಪ ನೆಕ್ಕು ಮತ್ತು ಶೋಲ್ಡರ್ ಸೇರಿಸಿ ಆರು ಇಂಚಿದೆ. ಆರು ಇಂಚನ್ನು ತೆಗೆದುಕೊಂಡಿದ್ದೀವಿ. ಮತ್ತು ಇಲ್ಲಿ ಬಂದು ಸೆವೆನ್ ಇಂಚಸನ್ನು ಇದಂತು ಸಿಕ್ಸ್ ಆ್ಯಂಡ್ ಹಾಫು.
ಕೇಳ್ತ ಇತ್ತು ಬಾ ಪದ್ದು, ಇಲ್ಲಿಗೆ ಬಾ, ವಿಡಿಯೋ ಮಾಡ್ತಾರೆ
ಈಗ ಮಾರ್ಕ್ ಹಾಕು.
ಏನು ಮಾಡ್ತೀರಾ?
ಹ್ಞೂ ನಿಂದು ಮಾಡಮ್ಮ.
ಇಲ್ಲಿಗೆ ಬಾ
ಒಂದು ಮುಕ್ಕಾಲು.
ಅಕ್ಕ. ಒಂದು ಕಾಲ
ಎಷ್ಟು ತೋರಿಸು. ಹಾಫ್ ಇಂಚು ಒಳಗಡೆಗೆ ಮಾರ್ಕ್ ಹಾಕ್ತಿದ್ದಾಳೆ, ಅಂದರೆ ಫ್ರಂಟ್ ಮಾರ್ಕಿಂಗಿಗೋಸ್ಕರ. ನಾವು ಡ್ರೆಸ್ಗಳಿಗೆಲ್ಲ ಸೇಮ್ ಹಂಗೆ ಹಾಕ್ಕೊತೀವಿ, ಮತ್ತು ಬೋಟ್ನೆಕ್ಕಿಗೂ ಕೂಡ ಸೇಮ್ ಹಾಕ್ಕೊತೀವಿ. ಒಂದು ಕಾಲ್ಗೆ ಹಾಕಪ್ಪ, ಫಸ್ಟ್ ಮಾರ್ಕಿಂಗು ಬ್ಯಾಕ್ ಮಾರ್ಕಿಂಗ್ ಒಂದು ಕಾಲ್ಗೆ ಒಂದು ಮಾರ್ಕ್ ಹಾಕು. ಬ್ಯಾಕ್ ಬ್ಯಾಕಿಂದು ಹ್ಞೂ ಅದಕ್ಕೊಂದು ಶೇಪ್ ಕೊಡು. ಇದು ಬಂದು ಬ್ಯಾಕ್ ಮಾರ್ಕಿಂಗು. ಫ್ರಂಟಿಂದು ಮುಕ್ಕಾಲು ಇಂಚ್ಗೆ ಒಂದು ಮಾರ್ಕ್ ಹಾಕು, ಮುಕ್ಕಾಲು ಅಥವಾ ಒಂದು ಇಂಚ್ಗೆ ಹಾಕು. ಹ್ಞೂ ಆ ಲೈನ್ ಹಾಂ ಲೈನ್ ಟಚ್ ಆಗತ್ತಲ್ಲ ನೋಡ್ಕೊ. ಫ್ರಂಟ್ ಮಾರ್ಕಿಂಗ್ ಆಯಿತು.
ಇಲ್ಲಿ ಸ್ಲೋಪ್, ಇಲ್ಲಿ ಸ್ಲೋಪ್
ಈಗ ಇನ್ನೊಂದು ಸ್ವಲ್ಪ ಒಳಗಡೆ ಹಾಕು. ಒಂದು ಪಾಯಿಂಟು ಒಂದು ಪಾಯಿಂಟು ನೋಡಿ, ಇಲ್ಲೇನು ಮಾರ್ಕಿಂಗ್ ಐತೋ ಅದಕ್ಕೆ ಹೋಗೋ ಥರ ನೋಡ್ಕೊ. ಕೊಡಿ, ನೀನು ಮಾರ್ಕಿಂಗ್ ಹಾಕಿದ್ಯಲ್ಲ ಅದು ಹಂಗೆ ತಗೊಂಬ, ಇಲ್ಲಿಗೆ ಬಂದು ಇದನ್ನೇ ಟಚ್ ಆಗಲಿ, ಆಯಿತಾ? ಇದು ಹಿಂಗೆ ತಗೊಬೇಕು. ಈ ಕಂಕಳು ಕಂಕಳಲ್ಲಿ ಯಾವುದೇ ಲೂಸ್ ಬರಬಾರ್ದು. ಈಗ ಅಲ್ಲಿ ಹಾಫ್ ಇಂಚು ಸೊಂಟದ ಹತ್ರ ನಾವೇನು ಮಾಡ್ತೀವಿ, ಹಾಫ್ ಇಂಚು, ಯಾಕಂದರೆ ಕೆಳಗೆ ಬಂದಂಗೆ ಆಗ್ಬಿಡುತ್ತೆ.
ಒಂದು ಸ್ವಲ್ಪ ತಗೋ.
ನಾವು ಹಾಫ್ ಇಂಚಲ್ಲಿ ಏನು ಮಾಡ್ತೀವಿ, ಡಾಟ್ ಹಿಡಿತೀವಲ್ಲ ಅವಾಗ, ಅದಕ್ಕೋಸ್ಕರ ನಾವೇನು ಮಾಡ್ತೀವಲ್ಲ ಹಾಫ್ ಇಂಚು ಕ್ರಾಸ್ ಆಗಿ ಕಟ್ ಮಾಡ್ತೀವಿ. ಡಾಟಿಗೆ ಇಡಿ, ಮಧ್ಯಕ್ಕೆ ಟೇಪ್ ಇಡು, ಮಾರ್ಕ್ ಹಾಕು, ಫೋರ್ ಇಂಚಸ್ಕೊಂದು ಮಾರ್ಕ್ ಹಾಕು. ನಾಲ್ಕು ಇಂಚಿಗೆ ಹೈಟ್ ಕೊಡ್ತಾ ಇದ್ದೀವಿ, ಯಾಕಂದರೆ ಹಾಫ್ ಇಂಚಲ್ಲಿ ಸ್ಟಿಚಿಂಗಿಗೆ ಹೋಗುತ್ತೆ, ಅಷ್ಟು ಕೊಟ್ಕೊಂಡ್ರೆ ಸಾಕಾಗುತ್ತೆ. ಹಾಫ್ ಇಂಚ್ ಆ ಕಡೆ, ಹಾಫ್ ಇಂಚ್ ಈ ಕಡೆ, ಟೋಟಲ್ ಆಗಿ ಒಂದು ಇಂಚನ್ನು ನಾವೇನು ಮಾಡ್ತೀವಿ, ಡಾಟ್ಗೋಸ್ಕರ ಹಿಡಿತೀವಿ. ಏಯ್ ಹಾಫ್ ಹಾಫ್ ಇಂಚು ಯಾಕೆ ಅಲ್ಗೋಗ್ಬಿಟ್ಟೆ ನೀನು?
ಏಯ್, ಸ್ಕೋಲ್ ಸ್ಕೇಲ್ ತಗೊಳಮ್ಮ, ಸ್ಕೇಲ್ ತಗೋ.
ಹಾಂ, ಅಷ್ಟೊಂದು ಥರ ನೋಡು, ಅಲ್ಗಾಕು.
ವಿಡಿಯೋ ಮಾಡ್ತಾವ್ರೆ, ನೀಟಾಗಿ ಹಾಕು.
ನೀನು ಎಲ್ಲಿ ಕರೆಕ್ಟಾಗೈತೋ ಅಲ್ಗಾಕು.
ಅದ್ರಲ್ಲಿ ತಗೋ ಚೆನ್ನಾಗಿ.
ಹ್ಞೂ, ಈಗ ಕಟ್ ಮಾಡು.
ಬ್ಲೌಸ
ಹ್ಮ್.
ಅದು ನಿನ್ನ ಡ್ರೆಸ್ ತೋರಿಸಬೋದು, ನಿಂತ್ಕೊ ತೋರ್ಸೋಣ, ಚೆನ್ನಾಗೈತೆ.
ನನ್ನ ಮಗಳಿಗೆ ಈ ನೆಕ್ಕೊಂದು ಹೊಲಿಬೇಕು. ಈ ನೆಕ್ ಚೆನ್ನಾಗೈತೆ.
ಈ ಫ್ರಾಕ್ ಹೇಳೋನಲ್ಲ, ಒಂದು ವೈಟ್ ಕಲರ್ದು ಫ್ರಾಕು, ಅದು ಕೊಲಿರಿ.
ಏ ಹಾಂ, ಅದೇ ಅದಕ್ಕೆ ವೇಲ್ ತೆಗಿ, ವೇಲ್ ತೆಗ್ದು ತೋರಿಸು.
ಈಗ ಅದಕ್ಕೆ ಯಾವುದೈತೆ ಕಾಟನ್ನು?
ಈ ವೇಲ್ ಹಾಕೊಂಡ್ರೆ ಏನು ಕಾಣಿಸ್ತದೆ?
ಏನಾಗಲ್ಲ ಬಿಡ್ಪದು, ಹಂಗೆ ನೆಕ್ಕೆಲ್ಲ ತುಂಬ ಚೆನ್ನಾಗಿ ಸೇ ಮತ್ತು ಶೋಲ್ಡರು, ನೆಕ್ಕು, ತೋಳಾಗಿರ್ಬೋದು, ಎಲ್ಲೂ ಒಂಚೂರು ಏನು ಮಾಡಿಲ್ಲ.
ಚೆನ್ನಾಗಿ ಕಾಣ್ತದೆ, ಅಸಹ್ಯ ಏನು ಕಾಣ್ತಿಲ್ಲ.
ಎಷ್ಟು ಚೆನ್ನಾಗಿ ಹೊಲ್ದಿದ್ಯಾ ಗೊತ್ತಾ, ಸಖತ್ತಾಗಿ.
ಅತ್ತಗೆ ವೇಲ್ ಫುಲ್ಲು ತೆಗೆದು ಬಿಡು, ಫುಲ್ ತೆಗೆದು ಬಿಡು.
ಇಲ್ಲ, ಚೆನ್ನಾಗಿ.
ಗುರುಗಳು ಕೇಳಬೇಕು,
ಸ್ವಲ್ಪ ಸ್ಲೋಪ್ ಕೊಡು, ಸ್ವಲ್ಪ ಕೊಡು, ತುಂಬ ಜಾಸ್ತಿ ಬೇಡ, ಸ್ವಲ್ಪ ಅಷ್ಟೇ.
ಜಾಸ್ತಿ ಕೊಡ್ಬೇಡ.
ಹ್ಞೂ, ಓಕೆ.
ಆಂಟಿ, ಈ ಥರ ಕಟ್ ವರ್ಕ್ ಹೊಲಿಯೋದು ಈಸಿ, ಇಷ್ಟ ಆಯ್ತು ನನಗೆ.
ಅದಕ್ಕೇನು ಕೊಡೋಕ್ಕೆ ಇಲ್ಲ.
ಹ್ಞೂ
ಯಾವುದು?
ಕಟ್ ವರ್ಕ್ ಚೆನ್ನಾಗಿ ಹೊಲಿಯೋದು.
ಹಾಂ, ಚೆನ್ನಾಗಿ ಬಂದದ್ದು.
ಬ್ಲೌಸ್ ಒಂದು ಇದ್ರಲ್ಲಿ
ಬ್ಲೌಸು ಇದು ಕಳಿಸಿದ್ದಲ್ಲ, ಅದು ಚೆನ್ನಾಗೈತೆ.
ಹ್ಞೂ
ಕೊಟ್ಬಿಟ್ಟಾ?
ಹ್ಞೂ ಕೊಟ್ಬಿಟ್ಟೆ.
ಸರಿಗಾಯ್ತಾ?
ಇನ್ನೂ ಹೇಳಿಲ್ಲ, ಇಸ್ಕೊಂಡು ಹೋಗೋರು.
ಫ್ರಂಟ್ ಕಟ್ ಮಾಡಿಲ್ಲ ಕಣ ಇದು ಶೇಪು.
ಕಟ್ ಮಾಡ್ತೀನಿ.
ಸ್ವಲ್ಪ ಮಾರ್ಕಿಂಗ್ ಕಾಣಿಸೋ ಥರ ಇರಬೇಕು, ಮಾರ್ಕಿಂಗ್ನ ಇದು ಮಾಡಿಬಿಡ್ಬಾರ್ದು.
ಬಿಟ್ಟು ಕಾಣಂಗ ಮಾಡು.
ಹ್ಞೂ, ಓಕೆ, ಡನ್. ಎತ್ತಿಟ್ಟು
ಅದು ಹಾಕೊಂಡ್ಲೆ ಕಟ್ ಮಾಡಿಬಿಡು.
ಈಗ ಇವನ್ನ ಇಟ್ಕೊಂಡು ನೀನು ಇದನ್ನು ಮಾಡ್ಕೊ, ಏನು ಮಾಡ್ಕೊ, ಬಾಡಿ ಪಾರ್ಟನ್ನು ಕಟ್ ಮಾಡ್ಕೊ, ಆಯಿತಾ?
ಮೇನ್ ಬಟ್ಟೆ, ಮೇನ್ ಬಟ್ಟೆ, ಮೇನ್ ಬಟ್ಟೆ ಬಿಡು.